ದಾಸರಿಗೆ ವಿಪರೀತವಾಗಿ ಬೆನ್ನು ನೋವಿನಿಂದ ಬಳಲ್ತಾ ಇದ್ದಾರೆ, ಜೈಲಿನಲ್ಲಿ ವಿಲವಿಲ ಒದ್ದಾಡ್ತಾ ಇದ್ದಾರೆ. ಏನಪ್ಪಾ ಇದು ನನ್ನ ಭವಿಷ್ಯ, ನನಗೆ ಕಂಬಳಿ ಸಿಗ್ತಾ ಇಲ್ವಲ್ಲ. ವಿಜಯಲಕ್ಷ್ಮಿ ಅವರು ಅವರ ಡೆವಿಲ್ ಸಿನಿಮಾದ ಪ್ರಮೋಷನ್ ನಲ್ಲಿ ಭಾಗಿಯಾಗಿದ್ದಾರೆ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ, ನಾನು ದೀಪಾ. ನೋಡಿ, ದಾಸರಿಗೆ ವಿಪರೀತವಾಗಿ ಬೆನ್ನು ನೋವಿನಿಂದ ಬಳಲ್ತಾ ಇದ್ದಾರೆ, ಬೆನ್ನು ನೋವು ಸಿಕ್ಕಾಪಟ್ಟೆ ಬಾಧಿಸ್ತಾ ಇದೆ. ಒಂದ್ ಕಡೆ ಜೈಲಿನಲ್ಲಿ ವಿಲವಿಲ ಒದ್ದಾಡ್ತಾ ಇದ್ದಾರೆ. ಏನಪ್ಪಾ ಇದು ನನ್ನ ಭವಿಷ್ಯ, ನನಗೆ ಕಂಬಳಿ ಸಿಗ್ತಾ ಇಲ್ವಲ್ಲ, ಪಕ್ಕದಲ್ಲಿರುವಂತಹ ಬ್ಯಾರಕ್ ನಲ್ಲಿ ಉಗ್ರಗಾಮಿಗಳಿಗೆ ಕೊಡುವಂತಹ ಸೌಲಭ್ಯಗಳು ನನಗ್ ಸಿಗ್ತಾ ಇಲ್ಲ ಅಂತ ಹೇಳಿ ಕೂಡ ಒಂದು ಕಡೆ ಯೋಚನೆ ಮಾಡ್ತಾ ಇರ್ತಾರೆ. ಮತ್ತೊಂದು ಕಡೆ ಫ್ಯಾನ್ಸ್ಗೆ ಒಂದು ಮೆಸೇಜ್ ಅನ್ನ ಕೂಡ ರವಾನೆ ಮಾಡಿದ್ದಾರೆ ವಿಜಯಲಕ್ಷ್ಮಿ ಅವರ ಮುಖಾಂತರ. ಹೇಳಿ ಕೇಳಿ ವಿಜಯಲಕ್ಷ್ಮಿ ಅವರು ಅವರ ಡೆವಿಲ್ ಸಿನಿಮಾದ ಪ್ರಮೋಷನ್ ನಲ್ಲಿ ಭಾಗಿಯಾಗಿದ್ದಾರೆ, ಅದರಲ್ಲಿ ಬ್ಯುಸಿ ಆಗಿದ್ದಾರೆ. ಒಂದು ಕಡೆ ನಟ ದರ್ಶನ್ ಅವರು ಬೆನ್ನು ನೋವಿನಿಂದ ಬಳಲ್ತಿದ್ದಾರೆ, ಈಗ ಬೆನ್ನು ನೋವು ಮತ್ತೆ ಶುರು ಆಗ್ಬಿಟ್ಟಿದೆ. ಹೀಗಂತ ಜಡ್ಜ್ ಎದುರು ತಮ್ಮ ಸಮಸ್ಯೆಯನ್ನ ಕೂಡ ಹೇಳ್ಕೊಂಡಿದ್ದಾರೆ. ಕೋರ್ಟ್ ಈಗಾಗಲೇ ಸೂಚನೆ ಕೊಟ್ಟಿದ್ದ ಜಿಲ್ಲಾಧಿಕಾರಿಗಳಿಗೆ, ಅವ್ರಿಗೆ ಬೆನ್ನು ನೋವಿದೆ, ನೀವು ಕಂಬಳಿಯನ್ನ ಕೊಡಬಹುದು ಅಂತ ಹೇಳಿ ಕೂಡ ಹೇಳಿದ್ರು. ಆದ್ರೆ ಜೈಲಧಿಕಾರಿಗಳು ಯಾಕೆ ಇಷ್ಟೊಂದು ನಿರ್ಲಕ್ಷ್ಯವನ್ನ ಮೆರೆಸಿದಾರೋ ಒಂದು ಗೊತ್ತಿಲ್ಲ. ಯಾಕೆ ಕಂಬಳಿ ಕೊಟ್ಟಿಲ್ಲ ಅಂತ ಹೇಳಿ ಜೈಲಧಿಕಾರಿಗಳನ್ನ ಪ್ರಶ್ನೆ ಮಾಡಿದ ನ್ಯಾಯಾಲಯ ಆ ಕೊಟ್ಟಿಲ್ಲ ಅನ್ನುವಂತಹ ಕಾರಣಕ್ಕಾಗಿ ಎಲ್ಲೋ ಒಂದ್ ಕಡೆ ನ್ಯಾಯಾಲಯ ಕೂಡ ಗರಂ ಆಗಿತ್ತು. ವಿಚಾರಣೆ ಸಂದರ್ಭದಲ್ಲಿ ದರ್ಶನ್ ಅವರು ತಮ್ಮ ಬೆನ್ನು ನೋವಿನ ಸಮಸ್ಯೆಯನ್ನ ಹೇಳಿಕೊಂಡಿದ್ದಾರೆ. ಈ ರೀತಿಯಾಗಿ ಬಾಧಿಸ್ತಾ ಇದೆ, ನಾನೇ ನಿಮ್ಗೆ ಐಷಾರಾಮಿ ಬೆಡ್ ತಗೊಂಡ್ ಬಂದ್ಕೊಡಿ, ಪಲ್ಲಂಗ ತಂದ್ಕೊಡಿ ಅಂತ ಏನ್ ಕೇಳ್ತಾ ಇಲ್ವಲ್ಲ, ನಂಗೆ ಜಸ್ಟು ಈಗಾಗ್ಲೇ ನೋಡಿ ಚಳಿಗಾಲ ಕೂಡ ಆರಂಭ ಆಗಿದೆ, ನಂಗೆ ಸಿಕ್ಕಾಪಟ್ಟೆ ಬೆನ್ನು ನೋವು ಬಾಧಿಸ್ತಾ ಇದೆ, ದಯವಿಟ್ಟು ಕಂಬಳಿ ಕೊಡಿ ಅಂತ ಹೇಳಿ ಕೂಡ ಅಳಲನ್ನ ತೋಡ್ಕೊಂಡಿದ್ದಾರೆ. ಸೊ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ನಟ ದರ್ಶನ್ ಅವರು ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಾರೆ. ಈ ಮೊದಲು ಬಳ್ಳಾರಿ ಜೈಲಿನಲ್ಲಿದ್ರಲ್ಲ, ಆ ಸಂದರ್ಭದಲ್ಲೂ ಕೂಡ ವಿಪರೀತವಾಗಿ ಬೆನ್ನು ನೋವು ಕೂಡ ಅನುಭವಿಸ್ತಾ ಇದ್ರು. ಅಲ್ಲೂ ಕೂಡ ಡಾಕ್ಟರ್ಸ್ ಬರ್ತಾ ಇದ್ರು, ಚೆಕ್ ಮಾಡ್ತಾ ಇದ್ರು, ಹೋಗ್ತಾ ಇದ್ರು, ಕೆಲವೊಂದಿಷ್ಟು ಟ್ರೀಟ್ಮೆಂಟ್ ಅನ್ನ ಕೂಡ ಕೊಡ್ಲಾಗ್ತಾ ಇತ್ತು. ಆದ್ರೂ ಕೂಡ ಎಲ್ಲೋ ಒಂದು ಕಡೆ ಕ್ಯೂರ್ ಆಗ್ತಾ ಇರ್ಲಿಲ್ಲ ಅನ್ನುವಂತಹ ಕಾರಣಕ್ಕಾಗಿ ಮಧ್ಯಂತರ ಬೇಲನ್ನ ಪಡೆದುಕೊಂಡು ಹೊರಗಡೆ ಬಂದ್ರು ಅವರು. ಸರ್ಜರಿ ಮಾಡಿಸ್ಲೇಬೇಕು ಅಂತ ಹೇಳಿ ಬಳಿಕ ಅವರು ಶಸ್ತ್ರಚಿಕಿತ್ಸೆಯನ್ನ ಮಾಡಿಸ್ಕೊಂಡಿರ್ಲಿಲ್ಲ. ಈಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರುವಂತಹ ದರ್ಶನ್ ಅವರಿಗೆ ಮತ್ತೆ ಬೆನ್ನು ನೋವು ಕಾಣಿಸ್ಕೊಂಡ್ಬಿಟ್ಟಿದೆ. ವಿಡಿಯೋ ಕಾನ್ಫರೆನ್ಸ್ ವಿಚಾರಣೆ ಇತ್ತು. ಆ ಸಂದರ್ಭದಲ್ಲಿ ಜಡ್ಜ್ ಎದುರು ದರ್ಶನ್ ಅವರು ತಮ್ಮ ಸಮಸ್ಯೆಯನ್ನ ಹೇಳ್ಕೊಂಡಿದ್ದಾರೆ. ಹೇಳಿ ಕೇಳಿ ಚಳಿಗಾಲ ಬೇರೆ ಆರಂಭ ಆಗ್ಬಿಟ್ಟಿದೆ, ರಾತ್ರಿ ಆಯ್ತು ಅಂದ್ರೆ ವಿಪರೀತ ಶೀತದ ವಾತಾವರಣ ಇರುತ್ತೆ. ಆದ್ರೆ ದರ್ಶನ್ ಅವರಿಗೆ ಜೈಲಿನಲ್ಲಿ ಕಂಬಳಿ ಕೊಟ್ಟಿಲ್ಲ, ಇನ್ನುವರೆಗೂ ಕೂಡ ಜೈಲಧಿಕಾರಿಗಳು ಕೊಡುವಂತಹ ಕೆಲಸಕ್ಕೆ ಮುಂದಾಗಿಲ್ಲ. ಯಾಕೆ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಪಕ್ಕದಲ್ಲಿರುವಂತಹ ಉಗ್ರಗಾಮಿಗಳಿಗೆ ಕೊಡುವಂತಹ ಸೌಲಭ್ಯಗಳು ಅವ್ರಿಗೆ ಅವ್ರಿಗೆ ಬೇಕಾದಂತಹ ಸೌಲಭ್ಯಗಳನ್ನ ಕೊಡಕ್ಕಾಗುತ್ತೆ ನಿಮ್ ಕೈಯಲ್ಲಿ. ಆದ್ರೆ ದರ್ಶನ್ ಕೇಳ್ತಾ ಇರೋದು ಜಸ್ಟ್ ಕಂಬಳಿ, ಆ ಕಂಬಳಿಯನ್ನ ಕೊಡೋಕೆ ನಿಮ್ಗೆ ಯೋಗ್ಯತೆ ಇಲ್ವಲ್ಲ. ಈ ಒಂದು ಕಡೆ ನ್ಯಾಯಾಲಯ ಕೂಡ ಗರಂ ಆಗಿದೆ ಜೈಲಧಿಕಾರಿಗಳ ವರ್ತನೆಗೆ. ಕಂಬಳಿ ಕೊಟ್ಟಿಲ್ಲ ಅಂತ ಹೇಳಿ ಆರೋಪಿಗಳಾದಂತಹ ದರ್ಶನ್, ನಾಗರಾಜ್ ದೂರನ್ನ ಸಲ್ಲಿಸಿದ್ದಾರೆ. ಈ ಹಿನ್ನೆಲೆ ನಿನ್ನೆ ಕಾನ್ಫರೆನ್ಸ್ ಮೂಲಕ ಕೋರ್ಟ್ ವಿಚಾರಣೆಯನ್ನ ನಡೆಸಿ ಇದೇ ಸಂದರ್ಭದಲ್ಲಿ ದರ್ಶನ್ ಅವರು ತಮಗೆ ಆಗ್ತಾ ಇರುವಂತಹ ಆರೋಗ್ಯ ಸಮಸ್ಯೆ ಎಷ್ಟರ ಮಟ್ಟಿಗೆ ಬಾಧಿಸ್ತಾ ಇದೆ ಇದೆಲ್ಲದರ ಬಗ್ಗೆ ಕೂಡ ಒಂದೊಂದಾಗಿ ಬಿಚ್ಚಿಟ್ಟಿದ್ದಾರೆ. ಸೊ ಈಗಾಗಲೇ ಕೋರ್ಟ್ ಸೂಚನೆ ಕೊಟ್ಟಿದೆ, ನೈಟ್ ಕೊಡಿ, ಹಾಸಿಗೆ ದಿಂಬು, ಮಲ್ಗದಕ್ಕೆ ಕಂಬಳಿ ಕೊಡಿ ಅಂತ ಹೇಳಿದ್ರು, ಬಂದು ಬೆಳಗ್ಗೆ ಕೊಡ್ತಾರಂತಂದ್ರೆ ಇವ್ರಿಗೆ ಮಾನವೀಯತೆ ಅನ್ನೋದಿಲ್ವಾ? ಇವೆಲ್ಲವನ್ನ ಕೂಡ ನ್ಯಾಯಾಲಯದ ಗಮನಕ್ಕೆ ತಂದಿದ್ದಾರೆ. ಸೊ ವಿಡಿಯೋ ಕಾನ್ಫರೆನ್ಸ್ ಮೂಲಕ ದರ್ಶನ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಈ ಹಿಂದೆ ಕೋರ್ಟ್ ಸೂಚನೆ ಬಳಿಕ ಎರಡು ಬಾರಿ ಫಿಸಿಯೋಥೆರಪಿಯನ್ನ ಕೂಡ ಮಾಡಿದ್ರು. ಎಲ್ ಫೈವ್ ಸಮಸ್ಯೆ ಇದ್ರೂ ಕೂಡ ಈಗ ಫಿಸಿಯೋಥೆರಪಿ ನಿಲ್ಲಿಸ್ಬಿಟ್ಟಿದ್ದಾರೆ. ಹೀಗಾಗಿ ಮತ್ತೆ ಬೆನ್ನು ನೋವಿನ ಸಮಸ್ಯೆ ಕಾಣಿಸ್ಕೊಂಡ್ಬಿಟ್ಟಿದೆ, ಬಾಧಿಸ್ತಾ ಇದೆ. ನಿಜಕ್ಕೂ ದರ್ಶನ್ಗೆ ಹೇಳಿಕೊಳ್ಳಲಾರದಂತಹ ಪರಿಸ್ಥಿತಿಗೆ ಒಳಗಾಗ್ಬಿಟ್ಟಿದ್ದಾರೆ. ಸೊ ನನ್ನೆ ಹೇಳಿದ್ರು ಕೂಡ ಕಂಬಳಿ ಕೊಟ್ಟಿಲ್ಲ ಅಂತ ಹೇಳಿ ಕೋರ್ಟ್ ಯಾವಾಗ ಗರಂ ಆಯ್ತು, ಯಾವಾಗ ಪ್ರಶ್ನೆ ಮಾಡ್ತು, ಅಷ್ಟೇ ಅಲ್ಲದೆ ಅವ್ರಿಗೆ ಫಿಸಿಯೋಥೆರಪಿ ಮುಂದುವರಿಸುವಂತೆ ಜೈಲ್ ಅಧಿಕಾರಿಗಳಿಗೆ ಕೋರ್ಟ್ ಕೂಡ ಸೂಚನೆ ಕೊಟ್ಟಿದೆ. ಯಾಕಂತಂದ್ರೆ ಅವರು ವಿಪರೀತವಾಗಿ ಬೆನ್ನು ನೋವಿನಿಂದ ಬಳಲ್ತಿದ್ದಾರೆ, ಅವ್ರಿಗೆ ಬೇಕಾದಂತಹ ಟ್ರೀಟ್ಮೆಂಟ್ ಅನ್ನ ಕೊಡಿಸ್ಬೇಕಾಗತ್ತೆ, ಇಷ್ಟು ಹೀನಾಯವಾಗಿ ಅವರನ್ನ ಆ ನಡೆಸ್ಕೊಳ್ಬಾರ್ದು ಅಂತ ಹೇಳಿ ಕೂಡ ಜೈಲಧಿಕಾರಿಗಳಿಗೆ ಹೇಳಿದ್ದಾರೆ. ನೋಡಿ, ಈಗಾಗಲೇ ಡಿ ಗ್ಯಾಂಗ್ ವಿರುದ್ಧ ಒಂದು ದೋಷಾರೋಪ ನಿಗದಿಯಾಗಿದೆ. ಪ್ರಕರಣದಲ್ಲಿ ಯಾವ ಆರೋಪಿ ಕೂಡ ತಮ್ಮ ಮೇಲಿನ ಆರೋಪಗಳನ್ನ ಇನ್ನುವರೆಗೂ ಕೂಡ ಒಪ್ಕೊಂಡಿಲ್ಲ, ನಾವು ಮಾಡಿರುವಂತದ್ದು ತಪ್ಪು ಅಂತ ಹೇಳಿ. ಹಾಗಾಗಿ ಸಾಕ್ಷಿಗಳ ವಿಚಾರಣೆ ಕೂಡ ಆರಂಭ ಆಗಬೇಕಾಗಿದೆ, ಟ್ರಯಲ್ ಕೂಡ ಈಗ ನಡೀತಾ ಇದೆ. ಎಸ್, ಹಾಗೆ ಮತ್ತೊಂದು ಕಡೆ ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ ದರ್ಶನ್ ಅಭಿಮಾನಿಗಳಿಗೆ ಒಂದು ಮೆಸೇಜ್ ಅನ್ನ ಕೂಡ ರವಾನೆ ಮಾಡಿದ್ದಾರೆ. ಜೈಲಿನಲ್ಲಿ ಕೂತ್ಕೊಂಡು ಪತ್ನಿ ಬಳಿ ತನ್ನ ಫ್ಯಾನ್ಸ್ಗೆ ದೊಡ್ಡ ಮೆಸೇಜ್ ಅನ್ನ ಕೂಡ ಕಳಿಸ್ಕೊಟ್ಟಿದ್ದಾರೆ ದರ್ಶನ್. ಸ್ವತಃ ವಿಜಯಲಕ್ಷ್ಮಿ ಅವರು ಹೇಳಿದ್ದಾರೆ. ಏನಪ್ಪಾ ಅಂತಂದ್ರೆ ಈಗಾಗಲೇ ಸ್ಯಾಂಡಲ್ವುಡ್ ಬಾಕ್ಸ್ ಆಫೀಸ್ ಸುಲ್ತಾನ ಯಾರು ಅಂದ್ರೆ ಈ ಸ್ಕೂಲ್ಗೆ ಹೋಗೋ ಮಕ್ಕಳು ಕೂಡ ಹೇಳ್ತಾರೆ ಒಂದೇ ಹೆಸರು, ಅದು ದರ್ಶನ್. ದರ್ಶನ್ ಅಭಿನಯದ ಸಿನಿಮಾ ಡೆವಿಲ್ ರಿಲೀಸ್ ಆಗ್ತಾ ಇದೆ. ಇದ್ರ ಹೊತ್ತಲ್ಲೇ ಪತ್ನಿ ಬಳಿ ದರ್ಶನ್ ತನ್ನ ಅಭಿಮಾನಿಗಳಿಗೆ ಒಂದು ಸ್ಟ್ರಾಂಗ್ ಮೆಸೇಜ್ ಹೇಳಿದ್ದಾರೆ. ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ರು. ಅಭಿಮ ಅಭಿಮಾನಿಗಳ ಹತ್ರ ಆ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದರ್ಶನ್ ಈ ಹೆಸರು ಹೇಳಿದ್ರೆ ಅದೆಷ್ಟೋ ಲಕ್ಷ ಮಂದಿ ಅಭಿಮಾನಿಗಳ ಮನಸ್ಸಿನಲ್ಲಿ ಒಂಥರ ಖುಷಿ, ಅವರ ಎದೆಯಲ್ಲಿ ದರ್ಶನ್ಗೆ ಡಿಬಾಸ್ ಸ್ಥಾನ ಕೊಟ್ಟಿದ್ದಾರೆ. ಆದ್ರೆ ನಟ ದರ್ಶನ್ ರೇಣುಕಾಸ್ವಾಮಿ ಕೊಲೆ ಆರೋಪದ ಮೇಲೆ ಪರಪ್ಪನ ಅಗ್ರಹಾರ ಸೇರ್ಕೊಂಡಿದ್ದಾರೆ. ಆದ್ರೂ ದರ್ಶನ್ ಕ್ರೇಜ್ ಮಾತ್ರ ಒಂದು ನಯಾ ಪೈಸೆ ಕೂಡ ಕಡಿಮೆ ಆಗಿಲ್ಲ ಅಂದ್ರೆ ತಪ್ಪಾಗಲ್ಲ. ಆ ಹೆಸರಿಗಿರುವಂತಹ ಫ್ಯಾನ್ ಬೇಸ್ ಅಂತದ್ದು. ಕೆಟ್ಟ ಸಮಯದಲ್ಲಿ ಕೆಟ್ಟ ಘಟನೆ ನಡೆದು ಹೋಗ್ಬಿಟ್ಟಿದೆ ಅಂತಾರೆ ದರ್ಶನ್ ಫ್ಯಾನ್ಸ್. ದರ್ಶನ್ ತಪ್ಪು ಮಾಡಿದ್ದಾರೋ ಇಲ್ವೋ ಅನ್ನೋದು ಕೋರ್ಟ್ ತೀರ್ಪು ಕೊಡುತ್ತೆ. ಆದ್ರೆ ಡಿಸೆಂಬರ್ ಹನ್ನೆರಡರಂದು ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಪ್ರಮೋಷನ್ ವರ್ಕ್ ಕೂಡ ಶುರುವಾಗ್ತಾ ಇದೆ. ರೇಣುಕಾಸ್ವಾಮಿ ಘಟನೆ ನಡೆಯದೇ ಇದ್ರೆ ದರ್ಶನ್ ಸಿನಿಮಾಗೆ ಪ್ರಚಾರ ಮಾಡೋ ಅವಶ್ಯಕತೆನೇ ಇರ್ಲಿಲ್ಲ, ಅಥವಾ ಅವಶ್ಯಕತೆ ಇದೆಯಾ ಅಂತ ಹೇಳಿ ಕೇಳಬಹುದು. ಖಂಡಿತ ಇಲ್ಲ. ಆದ್ರೆ ಈಗ ಜೈಲ್ನಲ್ಲಿದ್ದಾರೆ, ಸೊ ಪ್ರಚಾರ ಕಾರ್ಯ ಶುರು ಮಾಡ್ಲೇಬೇಕು. ಸೊ ಇದೇ ವಿಚಾರವಾಗಿ ದರ್ಶನ್ ಪತ್ನಿ ಡೆವಿಲ್ ಪ್ರಚಾರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇದೇ ಸಂದರ್ಭದಲ್ಲಿ ನಟ ದರ್ಶನ್ ಪತ್ನಿ ಬಳಿ ಫ್ಯಾನ್ಸ್ ಬಗ್ಗೆ ಮಾತನಾಡಿದ್ದನ್ನ ಅಭಿಮಾನಿಗಳ ಮುಂದೆ ಹೇಳಿದ್ದಾರೆ. ಅದೇನಪ್ಪಾ ಅಂತಂದ್ರೆ ದರ್ಶನ್ ತಮ್ಮ ಪತ್ನಿ ಬಳಿ ಫ್ಯಾನ್ಸ್ಗೆ ಹೇಳುವಂತ ಒಂದು ಮಾತು ಹೇಳಿದಾರಂತೆ. ಅದನ್ನ ಸ್ವತಃ ವಿಜಯಲಕ್ಷ್ಮಿ ಅಭಿಮಾನಿಗಳ ಮುಂದೆ ಹೇಳಿದ್ದಾರೆ. ಹೌದು, ದರ್ಶನ್ ಫ್ಯಾನ್ಸ್ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಬೇಡಿ ಅಂತ ಹೇಳು ಅಂತ ಹೇಳಿದ್ರಂತೆ. ಇದನ್ನ ಸ್ವತಃ ವಿಜಯಲಕ್ಷ್ಮಿ ಅವರು ಹೇಳಿದ್ದಾರೆ. ಸೊ ಇಷ್ಟೇ ಅಲ್ಲದೆ ಇಷ್ಟು ಸಿನಿಮಾಗಳಿಗೆ ಅಪಾರ ಪ್ರೀತಿ ಕೊಟ್ಟಿದ್ದೀರಾ, ಜೊತೆಯಲ್ಲಿ ನಿಂತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಬೆಂಬಲ ತೋರಿಸ್ತಿದ್ದೀರಾ, ಆದ್ರೆ ಡೆವಿಲ್ಗೆ ಹೆಚ್ಚು ಪ್ರೀತಿ ಕೊಡಿ ಅಂತ ದರ್ಶನ್ ನನ್ನ ಬಳಿ ಹೇಳಿದ್ರು ಅಂತ ವಿಜಯಲಕ್ಷ್ಮಿ ಹೇಳಿದ್ದಾರೆ. ಈ ಮಾತು ಕೇಳಿ ಅಲ್ಲಿ ಎಷ್ಟು ಜನ ಫ್ಯಾನ್ಸ್ ನೆರೆದಿದ್ರಲ್ಲ, ಆ ಅಭಿಮಾನಿಗಳು ಫುಲ್ ಖುಷಿ ಆದ್ರು. ಈತ ಡಿ ಬಾಸ್ ಡಿ ಬಾಸ್ ಅಂತ ಹೇಳಿ ಕೂಡ ಜೈಕಾರವನ್ನು ಹಾಕಿದ್ದಾರೆ. ದರ್ಶನ್ ತೂಗುದೀಪ್ ಡೆವಿಲ್ ಆಗಿ ತೆರೆ ಮೇಲೆ ಬರೋಕೆ ಸಕಲ ತಯಾರಿ ಮಾಡಿಕೊಳ್ತಿದ್ದಾರೆ. ಒಂದು ಕಡೆ ತಾರಕ್ ಸಿನಿಮಾ ನಂತರದಲ್ಲಿ ಪ್ರಕಾಶ್ ಅವರ ಜೊತೆಗೆ ಕೈ ಜೋಡಿಸಿರುವಂತಹ ಸಿನಿಮಾ ನಿರೀಕ್ಷೆಯಲ್ಲಿ ಹುಸಿ ಮಾಡುತ್ತಾ, ಸಿನಿಮಾದ ಸಾಂಗ್ಗಳು ನಿರೀಕ್ಷೆ ಮಾಡಿದಷ್ಟು ಹಿಟ್ ಆಗಲಿಲ್ವಾ ಅನ್ನುವಂತಹ ಪ್ರಶ್ನೆ ಕೂಡ ಈಗ ಮೂಡಿಸಿದೆ. ಸೊ ಇದಕ್ಕೆ ರೀಸನ್ ಏನಪ್ಪಾ ಅಂತಂದ್ರೆ, ಈಗಾಗಲೇ ದರ್ಶನ್ ಡೆವಿಲ್ ನಟನೆಯ ಮೂರು ಸಾಂಗ್ ರಿಲೀಸ್ ಆಗಿದೆ. ಅಜನೀಶ್ ಲೋಕನಾಥ್ ಮೊದಲ ಬಾರಿಗೆ ದಾಸನ ಸಿನಿಮಾಕ್ಕೆ ಸಂಗೀತವನ್ನ ಕೊಟ್ಟಿದ್ದಾರೆ. ಹಾಗೆ ಹರಿಕೃಷ್ಣ ದರ್ಶನ್ ಕಾಂಬಿನೇಷನ್ ಅಲ್ಲಿ ಆ, ಮೋಡಿ ಮಾಡುವಲ್ಲಿ ಸೋತಿದ್ಯಾ ಅನ್ನೋ ಮಾತುಗಳು ಕೂಡ ಈಗಾಗಲೇ ಕೇಳಿ ಬರ್ತಾ ಇದೆ. ಸೊ ದರ್ಶನ್ ಸಿನಿ ಕೆರಿಯರ್ ನಲ್ಲಿ ಡೆವಿಲ್ ಎಷ್ಟು ನಿರೀಕ್ಷೆ ಮೂಡಿಸಿದೆಯೋ ಅದೇ ರೀತಿ ದರ್ಶನ್ ಸಿನಿ ಜೀವನದ ಅಳಿವು ಉಳಿವಿನ ಸಿನಿಮಾವಾಗಿದೆ. ಹಾಗೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಅಂದರ್ ಆದಾಗಿನಿಂದಲೂ ಕೂಡ ಈ ಡೆವಿಲ್ ಸಿನಿಮಾದ ಶೂಟಿಂಗ್ ಮುಗಿಸೋಕೆ ಸಾಕಷ್ಟು ಸಾಕಷ್ಟು ರೀತಿಯಾದಂತಹ ಹರಸಾಹಸವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆ ಈಗಾಗಲೇ ನೋಡಿ ವಿಜಯಲಕ್ಷ್ಮಿ ಅವರು ಈ ಪ್ರಮೋಷನ್ ಕೆಲಸದಲ್ಲಿ ಬ್ಯುಸಿ ಆಗ್ಬಿಟ್ರೆ ಮತ್ತೊಂದು ತಲೆನೋವು ಆಗ್ಬಿಟ್ಟಿದೆ. ಈ ಹಿಂದೆ ಜೈಲಿನಲ್ಲಿ ಯಾರಿಗೆಲ್ಲ ರಾಜಾತಿಥ್ಯವನ್ನ ಕೊಡಲಾಗಿತ್ತು, ಆ ವಿಡಿಯೋಗಳನ್ನ ಲೀಕ್ ಮಾಡಿದ್ರು. ಆ ಸಂದರ್ಭದಲ್ಲಿ ನಟ ಧನ್ವೀರ್ ಅವರನ್ನ ಎರಡೆರಡು ಬಾರಿ ವಿಚಾರಣೆಗೆ ಒಳಪಡಿಸಿದ್ರು. ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ವಿಜಯಲಕ್ಷ್ಮಿ ಅವರ ಹೆಸರನ್ನ ಕೂಡ ಬಾಯಿ ಬಿಟ್ಟಿದ್ರು. ಈಗ ಒಂದು ಕಡೆ ಎಲ್ಲೋ ಟೆನ್ಷನ್ ಎದುರಾಗ್ಬಿಟ್ಟಿದೆ ವಿಜಯಲಕ್ಷ್ಮಿ ಅವ್ರಿಗೆ. ಈಗ ಪ್ರಮೋಷನ್ ಬೇರೆ ಮಾಡಬೇಕು, ಇತ್ತ ನೋಟಿಸ್ ಕೊಟ್ಟ ವಿಚಾರಣೆಗೂ ಕೂಡ ಹಾಜರಾಗಬೇಕು, ಏನಾಗುತ್ತೆ ನೋಡಿ. ಬೆಂಗಳೂರಿನ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ಕೈದಿಗಳ ಕೈಯಲ್ಲಿ ಈ ಮೊಬೈಲ್ ಟಿವಿ ವ್ಯವಸ್ಥೆ, ಮದ್ಯದ ಪಾರ್ಟಿ ಮಾಡ್ತಾ ಇರುವಂತಹ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಟ್ಟಿತ್ತು. ನಟ ಹಾಗೂ ದರ್ಶನ್ ಆಪ್ತ ಧನ್ವೀರ್ ವಿರುದ್ಧ ವಿಡಿಯೋ ಲೀಕ್ ಆರೋಪಗಳು ಕೇಳಿ ಬಂದಿತ್ತು. ಎರಡೆರಡು ಬಾರಿ ವಿಚಾರಣೆ ಕೂಡ ನಡೆಸಿದ್ರು. ಮೊದಮೊದಲು ನನಗೆ ಏನು ಗೊತ್ತಿಲ್ಲ ಏನು ಗೊತ್ತಿಲ್ಲ ಅನ್ಕೊಂಡೇ ಬಂದ್ರು ಧನ್ವೀರ್. ಇದೀಗ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರ ಹೆಸರನ್ನ ಹೇಳ್ಬಿಟ್ಟಿದ್ದಾರೆ. ಸೊ ಈ ಪ್ರಕರಣದಲ್ಲಿ ವಿಜಯಲಕ್ಷ್ಮಿ ಅವರು ತನಿಖೆ ಎದುರಿಸುವಂತಹ ಸಾಧ್ಯತೆ ಕೂಡ ಇದೆ. ಇವ್ರಿಗೂ ಕೂಡ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ನೋಟಿಸ್ ಅನ್ನ ಕೊಟ್ಟು ಬುಲಾವ್ ನೀಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಸೊ ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ರೆಬೆಲ್ TV.